ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನಿಮಗೆ ಸೂಪರ್ ಆಗಿರೋ ಒಂದು ಇಡ್ಲಿಗೆ ಸಾಂಬಾರನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನಾರ್ಮಲಾಗಿ ಮಾಮೂಲಿ ಸಾಂಬಾರನ್ನ ಮಾಡ್ತಾ ಇರ್ತೀರ, ದಿನ ಡೈಲಿ ಮುದ್ದೆಗೆ ಯೂಸ್ ಮಾಡೋ ಅಂಥದ್ದು. ಅದು ಕೆಲವ್ರಿಗೆ ಇಷ್ಟ ಆಗ್ತಿರಲ್ಲ. ಸೊ ಇದು ಸಪ್ರೇಟಾಗಿ ನೀವು ಇಡ್ಲಿಗೆ ಅಂತಲೇ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗೂ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನು ಸ್ವಲ್ಪ ಬೇಳೆನೇ ಹಾಕ್ತೀನಿ, ಅದಕ್ಕೆ 3 ಇಡಿಯಾಗಿ ಟೊಮೊಟೊನ ಹಾಕ್ತಿದ್ದೀನಿ. ಹೆಚ್ಚಿ ಕೂಡ ಹಾಕ್ಕೊಳ್ಬೋದು ನೀವು. ಒಂದು 2 ಈರುಳ್ಳಿನ ನಾನು ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಶಿನ ಪುಡಿ, ಜೀರಿಗೆ, 2 ಒಣಮೆಣ್ಸಿಕಾಯಿನ ಹಾಕಿದ್ದೀನಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲದನ್ನು ಒಂದೇ ಕುಕ್ಕರಿಗೆ ಹಾಕಿಬಿಟ್ಟು ನೆಕ್ಸ್ಟು ನೀವು ನೀರನ್ನ ಹಾಕಿ ಒಂದು 2ರಿಂದ 3 ವಿಸಲ್ ಹೊಡಿಸಿದ್ರೆ ಸಾಕು. ತರಕಾರಿಗಳೆಲ್ಲ ಬೇಗ ಬೇಯುತ್ತೆ. ಬೇಳೆ ನಿಮ್ಮದು ಲೇಟಾಗಿ ಬೇಯುತ್ತೆ. ನಮ್ಮ ಮನೆ ಬೇಳೆ ಅಂತ ಕೆಲವು ಬೇಳೆ ಬೇಗ ಬೇಯೋದಿಲ್ಲ. ಆ ಥರ ಇದ್ದರೆ ಒಂದು 3-4 ವಿಸಲ್ನ ನೀವು ಕೂಗಿಸ್ಕೊಳ್ಬೋದು. ನಾನು ವಿಸಲ್ನ ಕೂಗಿಸ್ಕೊಂಡಿದ್ದೀನಿ. ಬೇಳೆ ಮೆತ್ತಗಾಗೋವರೆಗೂ ಚೆನ್ನಾಗಿ ಬೆಂದಿದ್ದಾವೆ, ನೀವು ನೋಡ್ತಾ ಇರ್ಬೋದು. ಈಗ ಇದರಲ್ಲಿ ಇರೋ ನೀರನ್ನ ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ತರಕಾರಿಗಳನ್ನೆಲ್ಲ ಒಂದು ಜಾರ್ಗೆ ಹಾಕ್ಬಿಟ್ಟು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ಖಾರನ ಇಷ್ಟಪಡೋರು ಸ್ವಲ್ಪ ಖಾರದ ಪುಡಿನ ಜಾಸ್ತಿ ಹಾಕಿ ಸ್ಪೈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಈ ಸಾಂಬಾರಲ್ಲಿ ನೀವು ಮುದ್ದೆ ಎಲ್ಲ ಊಟ ಮಾಡೋದಕ್ಕಾಗೋದಿಲ್ಲ, ಇಡ್ಲಿಗೆ ಅಂತಲೇ ಇದು ಸಪ್ರೇಟ್ ಸಾಂಬಾರು. ನೋಡಿ, ನಾನು ಟೊಮೊಟೊದು ಸಿಪ್ಪೆನ ತೆಗಿತಾ ಇದ್ದೀನಿ. ಬೆಂದಿರೋದಲ್ವ, ಹಾಗೆಯೇ ನೀವು ಹಿಂಗೆ ಹೇಳಿದ್ರೆ ಹಾಗೆ ಬಂದುಬಿಡುತ್ತೆ. ಜಾಸ್ತಿ ಏನೂ ರಿಸ್ಕ್ ಇರೋದಿಲ್ಲ. ಒಂದ್ಸರಿ ಕುಕ್ಕರಿಗೆ ಹಾಕಿ ನೀವು ಇದೆಲ್ಲ ಐಟಮ್ಸ್ನ ಬೇಯಿಸ್ಕೊಂಡ್ರೆ ನೆಕ್ಸ್ಟ್ ಒಗ್ಗರಣೆಗೆ ಹಾಕೋದು ಅಷ್ಟೇ. ನೀವು ಒಂದು ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅದು ಆರೋವರೆಗೂ ಬಿಡಿ, ಯಾಕೆಂದರೆ ಆ ಜಾರ್ಗೆ ಬಿಸಿದನ್ನೇ ಹಾಕಿ ನಾವು ಓಡ್ಸೋಕ್ಕೋದ್ರೆ ಅದು ಫುಲ್ಲು ಹೊರಗೆಲ್ಲ ಬಂದುಬಿಡುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಜಾರಿಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಆರೋವರೆಗೂ ಬಿಟ್ಬಿಟ್ಟು ಈಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಮಾಮೂಲಿಯಾಗಿ ಸಾಸಿವೆ ಜೀರಿಗೆನ ಒಗ್ಗರಣೆಗೆ ಹಾಕಿ ಈ ಮಸಾಲೆ ಏನಿದೆ ಇದನ್ನೇ ಫಸ್ಟ್ ಹಾಕಬೇಕು. ಯಾಕೆಂದರೆ ಮಸಾಲೆನ ಫಸ್ಟ್ ಹಾಕೋದ್ರಿಂದ ಮಸಾಲೆ ಸ್ವಲ್ಪ ಬೆಂದ ಮೇಲೆ ನೀರು ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ನಾನು ಇದಕ್ಕೂ ಕೂಡ 2 ಹಸಿ ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಆ ಕರ್ಬೇವನು ಕೂಡ ಸೇರಿಸ್ಕೊಳ್ಬೋದು, ಕರ್ಬೇವು ಇಲ್ಲ ಅಂತ ನಾನು ಸೇರಿಸಿಲ್ಲ ಅಷ್ಟೇ. ಸ್ವಲ್ಪ ಫ್ಲೇಮ್ನ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ. ಇದನ್ನು ಹಾಕ್ಬಿಟ್ಟು ನೆಕ್ಸ್ಟ್ ನೀವು ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು ಮತ್ತು ಸಾಂಬಾರು ಪುಡಿ, ನೀವು ಮನೇಲೇ ಮಾಡ್ಕೊಂಡಿರೋ ಸಾಂಬಾರು ಪುಡಿ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಅಂಗಡಿಯಿಂದ ತಂದಿರೋ ಸಾಂಬಾರು ಪುಡಿ ಆದರೂ ಆಗಿರ್ಬೋದು. ಸ್ವಲ್ಪ ಕೈ ಆಡಿಸ್ಬೇಕು. ಸ್ವಲ್ಪ ನೀರು ಬೇಕಾದರೆ ನೀವು ಸೇರಿಸ್ಕೊಂಡೆ ಕೈ ಆಡಿಸಿ, ಇಲ್ಲಾಂದರೆ ಗಂಟು ಗಂಟಾದರೆ ಸಾಂಬಾರು ಪುಡಿ ಏನಾದರೂ ಗಂಟಾದರೆ ಕಷ್ಟ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡೆ ಚೆನ್ನಾಗಿ ಕಲಿಸ್ಬಿಡಿ. ನೀವು ಇದಕ್ಕೆ ಏನು ನೀರು ಇಟ್ಟಿರ್ತೀರಲ್ವ, ಇದ್ರದ್ದು ನೀರು ಲೋಟಕ್ಕೆ ತಗೊಂಡಿದ್ವಲ್ವ, ಆ ನೀರನ್ನ ಹಾಕಿ ನೀವು ಸಪ್ರೇಟ್ ಇನ್ನೂ ಜಾಸ್ತಿ ನೀರು ಕೂಡ ಸೇರಿಸ್ಕೊಳ್ಬೋದು. ನಿಮಗೆ ಯಾವ ಅದಕ್ಕೆ ಸಾಂಬಾರು ಬೇಕೋ ಅದಕ್ಕೆ ನೀವು ನೀರನ್ನ ಸೇರಿಸ್ಕೊಂಡು, ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕಾದರೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಟೇಸ್ಟ್ ನೋಡಿ ನೀವು ಉಪ್ಪು ಮತ್ತು ಖಾರದ ಪುಡಿನ ಮತ್ತೆ ಸೇರಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ.
ಯಾವಾಗಲೂ ನಾರ್ಮಲ್ ಸಾರು ಮಾಡ್ತಾ ಇದ್ದರೆ ನಿಮಗೆ ಈ ಹೊಸ ಥರ ಸಾಂಬಾರು ಟೇಸ್ಟಿ ಅಂತ ಅನಿಸುತ್ತೆ. ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಮೊದಲನೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಅಂದರೆ ಹೊಸದಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you so much.